ಚಸ್ಮಾ ಹಾಕೊಂಡು ಚೇಲಗಳು ವಿಜಯ ಸಿಂಗ್ ನೀನು ಆ ವಿಜಯ ಸಿಂಗ್ ಚಸ್ಮಾ ಹಾಕೊಂಡು ಚೇಲಗಳು ಈ ವಿಜಯ ಸಿಂಗ್ ನೀನು ಆ ವಿಜಯ ಕೊಟ್ಟಿ ಲಿಂಗಾಯತರು ಕೊಟ್ಟಿ ಹಿಂದೂ ಕೊಟ್ಟಿ ಲಿಂಗಾಯತರು ಕೊಟ್ಟಿ ಕೊಟ್ಟಿ ಲಿಂಗಾಯತರು ಕೊಟ್ಟಿ ಕೊಟ್ಟಿ ಲಿಂಗಾಯತರು ಕೊಟ್ಟಿ ಕೊಟ್ಟಿ ಲಿಂಗಾಯತರು ಕೊಟ್ಟಿ ಹಿಂದೂಗಳು.
ये देखो, मैं ये पूछता हूं इसको Sharanu Salagar को, अब जहां भी मिलन दे, खोटी लिंगायत किस हिसाब से बोला?
ಬರೀ ಕೊಟ್ಟಿ ಹಿಂದೂ
मैं भी लिंगायत हूं, एक खोटी लिंगायत कैसा बोल सकता है?
ಕೊಟ್ಟಿ ಹಿಂದೂಗಳು.
मेरा एक सवाल है।
ಢೋಂಗಿ ಸೋಗಿ ಹಿಂದೂಗಳು.
दूसरी बात, ढोंगी हिंदू, ये क्या मेरे को समझ में नहीं आया।
ಢೋಂಗಿ ಸೋಗಿ ಹಿಂದೂಗಳು.
देखो, मेरा एक पूछना क्या है, आप गो रक्षा करने के लिए गए, आप गो रक्षा कर लो, कानून है, और बोल गए गो रक्षा करने ಎಲ್ಲರಿಗೂ ಬರ್ರಿ, बोलना था, हम भी आते थे, सब लोग आते थे, हमारा कोई प्रॉब्लम नहीं है, बोलना था तो आते थे। मेरा बोलना क्या है, खोटी लिंगायत खोटी लिंगायत, लिंगायत इसको पावर दिए, ಹಿಂದೂच ಪವರ್ दिए, और ऊपर से खोटी लिंगायत बोलेगा. ನೋಡ್ರಿ, ನಾನು ಒಂದೇ ಕೇಳೋದು, ಗೋ ರಕ್ಷಕ್ ಮಾಡ್ಕೋರಿ, ಕಾನೂನದ. ಇವತ್ತು ಹೈದರಾಬಾದ್ದಾಗೂ ಕೂಡ ಕಾಂಗ್ರೆಸ್ ಗವರ್ನಮೆಂಟ್ದಾಗ ಗೋಶಾಲಾ, ಹೈಟೆಕ್ ಗೋಶಾಲಾ ಮಾಡೋದು ಅಲ್ಲಿಂದು ರೇವಂತ್ ರೆಡ್ಡಿ ಸಿ ಎಂ ಅವ್ರು ಅನೌನ್ಸ್ ಮಾಡಿದಾಗ ನಾಲ್ಕು. ಹಂಗೆ ನೀವು ಮಾಡ್ಕೋರಿ, ನಮ್ದು ಎತರಾಜಿಲ್ಲ. ನೀವು ಅಲ್ಲಿ ಏನಾಗ್ಯದ ಘಟನೆ ಅದ ನಿಮಗೆ ಬಿಟ್ಟಿದ್ದು. ನಾನು ನಂಬೋದಲ್ಲಿ ಒಂದೇ, ಖೋಟಿ ಲಿಂಗಾಯತ್ ಖೋಟಿ ಲಿಂಗಾಯತ್ ಶರಣು, ನೀ ಯಾ ಲಿಂಗಾಯತ್ ಇದ್ದಿ ಅದು ಹೇಳ ಪೈಲೆ. ನೀ ಕೊಟ್ಟಿ ಇದ್ದೆ, ಗ್ಯಾರ ಮಾಸಿ ಇದ್ದೆ, ಬಾರ ಮಾಸಿ ಇದ್ದೆ, ಖೋಟಿ ಲಿಂಗಾಯತ್ ಯಾರಿಗಂತಾಗ? ಆ ಖೋಟಿ ಲಿಂಗಾಯತ್ ಲಿಂಗಾಯತ್ ನಮಗ್ ಬಿ ಹತ್ತದ, ನಾವೀ ಮದತ್ ಮಾಡಿದೇವು ನಿನಗ್, ಯಾರ ಅಪ್ಪನ್ ತಿಂದಿಲ್ಲ ನಾವು. ಲೇಕಿನ್ ಖೋಟಿ ಲಿಂಗಾಯತ್ ನಾ ಹಿಡಿದು ಕೇಳ್ತಾ, ನಾ ಬರ್ತಾ ನಿಮ್ಮ ಆಫೀಸಿಗೆ, ನಿಮ್ಮ ಮನಿಗೆ ಬರ್ತಾ, ಯಾಕಂದ್ಯಪ್ಪ ನಮಗ್ ಯಾಕಂದಿ? ವೈಯಕ್ತಿಕ ಯಾರಿಗ ಅಂಬದದ, ನೀವೊಂದು ಮನುಷ್ಯನ ಹೆಸರು ತಗೋಲ್ಲ, ನಮ್ ಜಾತಿಗೆ ಯಾಕ? ಆ ವೀರಶೈವ ಲಿಂಗಾಯತ್ Eshwar Khandre ಅವರು ಎಲ್ಲೋಗ ಮಾಡಿದಾಗ ಅವಾಗ ಬಿ ಯಾಕೋ ಬಾಯಿ ಮುಚ್ಕೊಂಡು ಕುಂತಾಗ. ಲಿಂಗಾಯತ್ ವೇದಿಕೆ ಬಾಯಿ ಮುಚ್ಕೊಂಡು ಕುಂತಾಗ. ಹಿಂದೂ ಹಾಗೆ ಹಿಂದೂಗ್ ಬೈಲತ್ತ ನಾವ ಖೋಟಿ ಹಿಂದೂ ಯಾಕ? ನೀ ಮಾಡಪ್ಪ, ಗೋ ರಕ್ಷೆ ಮಾಡು, ಕೇಸ್ ಮಾಡ್ಕೋ, ನಿಂಗೆ ಏನೇನು ಮಾಡೋದ ಒಳ್ಳೆ ಕೆಲಸ ಮಾಡು, ನಮ್ದು ಸಪೋರ್ಟ್ ಅದ. ಲೇಕಿನ್ ನಮಗೆ ಯಾಕೆ ಎಲ್ಲ ಬಿಟ್ಟು ಲಿಂಗಾಯತ್ಗೆ ಕೊಟ್ಟಿ ಎಂಬುದು ಅದಕ್ಕೆ ನಾನು ಬಗವಿದ್ದೀನಿ. ಪೊಲೀಸ್ದಾಗ ಲೆಟರ್ ಕೊಡ್ತೀನಿ, ಅವ್ರ ಮನೆಗೂ ಹೋಗ್ತೀನಿ, ಅವ್ರ ಆಫೀಸಿಗೂ ಹೋಗ್ತೀನಿ. ನಮಗೆ ಯಾಕಂದ್ಯಪ್ಪ ಕ್ಲಿಯರ್ ಆಗಬೇಕು. ಮತ್ತು ಅದ್ರ ಮ್ಯಾಗ ಏನು ಕಾನೂನನ್ನು ಮಾಡಬೇಕು, ಸ್ಪೀಕರ್ಗೆ ಲೆಟರ್ ಕೊಡ್ಬೇಕು, ಎಲ್ಲ ಲಿಂಗಾಯತ್ ವೇದಿಕೆಗಳಿಗೆ ಕೊಡ್ಬೇಕು, ಹಿಂದೂ ಸಂಘಟನೆಗಳಿಗೆ ಕೊಡ್ಬೇಕು. ನಾನು ಕೊಡುವಂಥ ಕೆಲಸ ಮಾಡ್ತೀನಿ ಮತ್ತು ಕೇಳ್ತೀನಿ.